ಆತ್ಮೀಯ ವೀಕ್ಷಕರೇ, ಎಲ್ರಿಗೂ Gouravs Talk YouTube ಚಾನಲ್ಗೆ ಸ್ವಾಗತ. ಇವತ್ತು ಹಾಲಿನ ಪಾಯಸ ಹೇಗೆ ಮಾಡುವುದಂತ ನೋಡುವ. ಸ್ಟಾರ್ಟಿಂಗ್ ಒಂದು ಪಾತ್ರೆಗೆ ಈ ಥರದ್ದು ಮಗ್ಗಲ್ಲಿ 2 ಚೊಂಬಷ್ಟು ನೀರು ಹಾಕೊಳ್ತೇನೆ. ಆಮೇಲೆ ನಾನು ಇವತ್ತು ಮಾಡ್ತಾ ಇರೋದಂತೂ ಖಾಲಿ ಇದರಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ತಗೊಂಡಿದ್ದೇನೆ. ಸ್ವಲ್ಪ ಪಾಯಸ ಮಾಡ್ತಾ ಇರೋದು. ಇವತ್ತು ಲಕ್ಷ್ಮೀ ಪೂಜೆ, ಹಾಗಾಗಿ ಎಲ್ಲ ಹರಡಿ ಉಂಟು. ಸೊ ಬ್ಯಾಕ್ಗ್ರೌಂಡ್ ಮೇಲೆ ಯಾರು ಚಿಂತೆ ಮಾಡಬೇಡಿ, ಪಾಯಸ ಒಳ್ಳೆಯದಾದರೆ ಆಯಿತು. ಈ ಅಕ್ಕಿ 1 ಕಪ್ಪಷ್ಟು ತೊಳ್ಕೊಳ್ಳಿ. ಈಗ ಕರೆಕ್ಟಾಗಿ ಅಕ್ಕಿಯನ್ನು ತೊಳೆದಿಟ್ಕೊಂಡಿದ್ದೇನೆ. ಮತ್ತು ಈ ಅಡುಗೆ ಮಾಡಲಿಕ್ಕೆ ಗೊತ್ತಿಲ್ಲದವರಿಗೆ ಹೇಳುದು, ಅಕ್ಕಿ ಬೆಂತಿಗೆ ಅಕ್ಕಿ ತಗೊಳ್ಬೇಕು, ಇನ್ನು ಕುಚ್ಚಿಗೆ ಅಕ್ಕಿ ಎಲ್ಲ ತಗೊಳ್ಬೇಡಿ ಯಾರು. ಹಾಗೆ ಈಗ ನೀರು ನೀವು ನೋಡ್ಬೋದು ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನೀರು ಕುದಿ ಬರುವಾಗ ನೀವು ತೊಳೆದಿಟ್ಟಂಥ ಅಕ್ಕಿಯನ್ನು ಅದಕ್ಕೆ ಹಾಕಬೇಕು. ಈಗ ನೋಡಿ, ಈ ಅಕ್ಕಿ ಬೆಂದು ಅನ್ನ ಆಗ್ತದೆ. ಈಗ ಅನ್ನ ಸರಿ, ಅಕ್ಕಿ ಸರಿ ಬೇಯಬೇಕು. ಬೆಂದು ಅನ್ನ ಆದ ಕೂಡಲೇ ಅದಕ್ಕೆ ಹಾಲು ಹಾಕಬೇಕು. ಅರ್ಧ ಲೀಟರ್ ನಂದಿನಿ ಹಾಲು ತಗೊಳ್ಳೋದು ನಾನು. ಸೊ ಇದು ಹಾಲು ಅಷ್ಟು ಹಾಕಬೇಕು. ಒಂದು ಸ್ವಲ್ಪ ಹಾಲನ್ನು ಇಟ್ಟಿದ್ದೇನೆ ನನಗೆ ಆಮೇಲೆ ಪಂಚಾಮೃತ ಮಾಡಲಿಕ್ಕೆ ಉಂಟು, ಹಾಗಾಗಿ ಅಷ್ಟು ಹಾಲು ಹಾಕಿ. ಮತ್ತು ಅದಕ್ಕೆ ನೆಕ್ಸ್ಟ್ ನೀರೇನು ಹಾಕಲಿಕ್ಕಿಲ್ಲ, ಯಾಕಂದರೆ ಆಗಲೇ ಗಂಜಿಯಲ್ಲಿ ನೀರು ಇರ್ತದೆ. ಹಾಗಾಗಿ ಹಾಲು ಹಾಕಿ ಅದನ್ನು ಮಿಕ್ಸ್ ಮಾಡಿದರೆ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡಿ ಹಾಲು ಸ್ವಲ್ಪ ಒಂದು 2 ನಿಮಿಷ ಹಾಗೆ ಬಿಡಬೇಕು ನಾವು. ನೋಡಿ, ಈ ಹಾಲು ಹೀಗೆ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಆವಾಗ ಸ್ಟೌವನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಆಗ ಅಕ್ಕಿ ತಗೊಂಡ ಕಪ್ಪಲ್ಲೇ ನಾನು 2 ಕಪ್ಪಷ್ಟು ಸಕ್ಕರೆ ತಗೊಳ್ತಾ ಇದ್ದೇನೆ. ಈ ಸಕ್ಕರೆ ಸ್ವಲ್ಪ ಸಿಹಿ ಕಮ್ಮಿ ಬೇಕಾದವರು ಕಮ್ಮಿ ಹಾಕ್ಕೊಳ್ಳಿ ಅಂತ ನಾನು ಹೇಳುವುದಿಲ್ಲ, ಯಾಕಂದರೆ ಪಾಯಸ ಯಾವತ್ತೂ ಸಿಹಿಯಾಗೇ ಇರಬೇಕು. ಚಪ್ಪೆ ಪಾಯಸ ಅಂತ ಇಲ್ಲ, ಯಾವತ್ತು ಪಾಯಸ ಸಿಹಿಯೇ ಇರೋದು. ಹಾಗಾಗಿ ಕರೆಕ್ಟಾಗಿ ಸಿಹಿ ಆಗುವಷ್ಟು, ಅಂದರೆ 2 ಕಪ್ ಸಕ್ಕರೆ, 2 ಕಪ್ಪಷ್ಟು ಸಕ್ಕರೆ ನಾನು ತಗೊಳ್ತೇನೆ, ಅದಕ್ಕೆ ಹಾಕ್ಕೊಳ್ಬೇಕು. ಈ ಸಕ್ಕರೆ ಹಾಕಿದ ನಂತರ ನಾವು ಅದನ್ನು ಸ್ವಲ್ಪ ಹೀಗೆ ಕಲಿಸ್ತಾ ಇರಬೇಕು, ಇಲ್ಲದಿದ್ದರೆ ಬೇಗ ಅಡಿ ಹಿಡಿತದೆ. ಹಾಗಾಗಿ ಮಿಕ್ಸ್ ಮಾಡ್ತಾ ಇರಬೇಕು ಅವಾಗವಾಗ.
ಹೀಗೆ ನಿಮಗೆ ಪಾಯಸದ್ದು ಹದ ನೋಡಬೇಕು, ಎಷ್ಟು ಅಷ್ಟು ತನಕ ಸ್ಟೌವಲ್ಲಿ ಇಡಬೇಕು. ಅದರೊಟ್ಟಿಗೆ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ತೊಳೆದಿಟ್ಟಿದ್ದೇನೆ, ಅದನ್ನು ಸಹ ಹಾಕಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಕ್ಕರೆ ನಾನು 2.5 ಕಪ್ಪಷ್ಟು ಹಾಕ್ಕೊಳ್ತಿದ್ದೇನೆ, ಸ್ವಲ್ಪ ಸಿಹಿ ಮಾಡುವ ಅಂತ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಬೇಕಾದವರು ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಅಂದರೆ ಒಂದು 3 ಸ್ಪೂನಷ್ಟು ತುಪ್ಪ ಬೇಕೇ ಅಂತ ಇಲ್ಲ. ಸೊ ತುಪ್ಪ ಅಂದರೆ ಯಾರಿಗೆಲ್ಲ ಇಷ್ಟ ಅವರೆಲ್ಲ ಬೇಕಾದರೆ ಸ್ವಲ್ಪ ತುಪ್ಪವನ್ನು ಅದಕ್ಕೆ ಹಾಕ್ಕೊಂಡು ನೋಡಿ, ಅದಕ್ಕೆ ಹಾಕಿ ಫುಲ್ ಮಿಕ್ಸ್ ಮಾಡಿದರೆ ಆಯಿತು. ಈ ಸ್ಟೌವನ್ನು ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಹೀಗೆ ಸ್ವಲ್ಪ ಕುದಿ ಬಂದ ಮೇಲೆ ಸಹ ಮಿಕ್ಸ್ ಮಾಡ್ತಾ ಇರಬೇಕು. ನಿಮಗೆ ಪಾಯಸದ್ದು ಹದ ಅಂದರೆ ಎಷ್ಟು ದಪ್ಪ ಬೇಕೋ ಅಲ್ಲಿ ತನಕ ಸಹ ಇದನ್ನು ಮಿಕ್ಸ್ ಮಾಡಬೇಕು ಸ್ವಲ್ಪ. ಈಗ ನೋಡಿ ವಿಡಿಯೋದಲ್ಲಿ ಸಾಧಾರಣ ಪಾಯಸ ಒಂದು ಹದಕ್ಕೆ ಬಂತು. ಸೊ ನಿಮಗೆ ದಪ್ಪ ಇನ್ನೂ ಜಾಸ್ತಿ ಬೇಕಾದರೆ ಇನ್ನೂ ಸ್ವಲ್ಪ ಹೊತ್ತು ಬಿಸಿ ಮಾಡಿದರೆ ಆಯಿತು. ಸೊ ಇಷ್ಟು ದಪ್ಪ ಪಾಯಸ ನಾರ್ಮಲಿ ಸಾಕು, ಹಾಗಾಗಿ ಈಗ ಬಂದ್ ಮಾಡ್ತಾ ಇದ್ದೇನೆ. ಸೊ ಇಲ್ಲಿಗೆ ಹಾಲು ಪಾಯಸ ರೆಡಿ ಆಗ್ತದೆ. ಎಸ್ ಆತ್ಮೀಯ ವೀಕ್ಷಕರೇ, ಈಗ ಹಾಲು ಪಾಯಸ ಮಾಡೋದನ್ನೆಲ್ಲರೂ ನೋಡಿದ್ರಿ. ಹಾಗೆ ಲಕ್ಷ್ಮೀ ಪೂಜೆ ಇವತ್ತು ಮನೆಯಲ್ಲಿ, ಹಾಗೆ ಒಮ್ಮೆ ದೇವರನ್ನು ತೋರಿಸ್ತೇನೆ. ಟೇಸ್ಟ್ ಮಾಡಲಿಕ್ಕೆ ನನ್ನೊಟ್ಟಿಗೆ ಅಜಿತ್ ಇದ್ದಾನೆ. ಸೊ ಅವನು ಹಾಲು ಪಾಯಸ ಹೇಗಾಗಿದೆ ಅಂತ ಹೇಳ್ತಾನೆ. ಎಲ್ಲ ತಿನ್ನಬೇಕು. ಎಂತ ಹೆಂಗುಂಟು?
ಒಳ್ಳೆ ಉಂಟು.
ನಿಜ ಒಳ್ಳೆ ಉಂಟಲ್ಲ?
ಎಲ್ಲರಿಗೂ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟದ್ದು, ಫುಲ್ಲು ಡಿಮ್ಯಾಂಡ್ ಅದಕ್ಕೆ. ಹಾಗೆ ಅದರೊಟ್ಟಿಗೆ ನಮ್ಮದು ಕರಿಯ ಕೂಡ ಅವನಿಗೂ ಬೇಕಂತ ಕಾಯ್ಕೊಂಡು ಕೂತಿದ್ದ. ಸೊ ಅವನಿಗೂ ಸ್ವಲ್ಪ ಕೊಟ್ಟು ಸ್ವಲ್ಪ ಇವನು ಕೊಡು ತಿಂದ. ಫುಲ್ಲು ತುಂಬ ಒಳ್ಳೆಯಾಗಿತ್ತು. ಸೊ ಹಾಗೆ ಇನ್ನೂ ಹೆಚ್ಚಿನ ವೀಡಿಯೋಗೆ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.